ಮಾಜಿ ಸಂಸದನ ಮೇಲಿನ ಕಳ್ಳಾಟದ ಆರೋಪಗಳು ರಾಜ್ಯದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿತ್ತು. ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಕಳೆದ ವರ್ಷ ಮೇ ಮೂವತ್ತೊಂದರಂದು ಪೊಲೀಸರು ಬಂಧಿಸಿದ್ದು, ಸದ್ಯ ಪ್ರಜ್ವಲ್ ಜೈಲು ಸೇರಿ ಒಂದು ವರ್ಷ ಕಳೆದು ಹೋಗಿದೆ. ಹೌದು, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲು ಸೇರಿ ಇಂದಿಗೆ ಒಂದು ವರ್ಷ ಕಳೆದಿದೆ. ಹೊರಗೆ ಐಷಾರಾಮಿ ಜೀವನ ಕಂಡಿದ್ದ ಪ್ರಜ್ವಲ್ಗೆ ಜೈಲುವಾಸ ಏನೆಲ್ಲ ಪಾಠ ಕಲಿಸಿದೆ ಎನ್ನುವ ಪ್ರಶ್ನೆ ಮೂಡಿದೆ. ಮೊದಮೊದಲು ಜೈಲಾಧಿಕಾರಿಗಳಿಗೆ ಆವಾಜ್ ಹಾಕುತ್ತಾ ಓಡಾಡಿಕೊಂಡಿದ್ದ ಪ್ರಜ್ವಲ್ ಈಗ ಫುಲ್ ಸೈಲೆಂಟ್ ಆಗಿದ್ದಾರಂತೆ. ಬ್ಯಾರಕ್ ಬಿಟ್ಟು ಹೊರಗಡೆ ಮನಬಂದಂತೆ ಓಡಾಡ್ತಿದ್ದ ಪ್ರಜ್ವಲ್ ಆಟಕ್ಕೆ ಪೊಲೀಸರು ಬ್ರೇಕ್ ಹಾಕಿದ್ರು. ದರ್ಶನ್ ರಾಜಾತಿಥ್ಯ ಕೇಸ್ ಬಳಿಕ ಪ್ರಜ್ವಲ್ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಜಾಮೀನಿಗೆ ಎಲ್ಲಿ ಸಮಸ್ಯೆ ಆಗುತ್ತೋ ಅಂತ ಪ್ರಜ್ವಲ್ ತನ್ನ ಪಾಡಿಗೆ ತಾನಿದ್ದಾನೆ. ವಿವಿಐಪಿ ಭದ್ರತಾ ರೂಮ್ ಮೂರರಲ್ಲಿ ಪ್ರಜ್ವಲ್ ರೇವಣ್ಣ ಬಂದಿಯಾಗಿದ್ದಾರೆ ಎಂದು ತಿಳಿದು ಬಂದಿದ್ದು, ಪ್ರತಿನಿತ್ಯವೂ ಮನೆಯಿಂದಲೇ ಮೂರು ಹೊತ್ತು ಊಟ ಬರುತ್ತೆ. ವಾರಕ್ಕೆರಡು ಬಾರಿ ಮನೆಯಿಂದಲೇ ನಾನ್ ವೆಜ್ ಊಟ ನೀಡಲಾಗ್ತಿದೆ. ನಿತ್ಯ ಪ್ರಜ್ವಲ್ ಬೆಳಿಗ್ಗೆ ವಾಕಿಂಗ್, ಬ್ಯಾರಕ್ನಲ್ಲಿ ಯೋಗ, ಜಿಮ್ ಮಾಡ್ತಾ ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢವಾಗಿದ್ದಾರೆ. ಪ್ರತಿನಿತ್ಯ ನ್ಯೂಸ್ ಪೇಪರ್ಗಳನ್ನು ಓದುವ ಹವ್ಯಾಸವಿದ್ದು, ಕಾದಂಬರಿಗಳನ್ನು ಓದುವ ಹವ್ಯಾಸ ಕೂಡ ಇದೆ ಎನ್ನಲಾಗ್ತಿದೆ.